ಅದು
ಸರ್, ಈ ಓಮಿನಿ ಎರಡು ಸಾವಿರದ ಹತ್ತೊಂಬತ್ತದು.
ಹತ್ತೊಂಬತ್ತಾ?
ಥರ್ಡ್ ಓನರ್ ಆಗಿದೆ.
ಓಕೆ.
ಹ್ಞೂ sir, L P G fit ಮಾಡಿಸಿದ್ದೀವಿ.
Okay.
ನಾಲ್ಕು ಟೈರ್ ಹೊಸದಿದೆ.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, ಐವತ್ತು ಸಾವಿರ ಹೊಡಿದೆ ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಓನರ್ ಮೂರಾಗಿದ್ದಾರೆ.
ನೀವು ಮೂರನೇವರಾ?
ಹಾಂ, ನಾವು ಮೂರನೇವರು.
Okay, L P G fitting ಆಗಿದೆಯಾ?
ಹಾಂ, ಎಲ್ ಪಿ ಜಿ ಈಗ ಆಗಿದೆ ರೀಸೆಂಟಾಗಿ, ಒಂದು ಎರಡು ಮೂರು ದಿನ ಆಯ್ತು ಅಷ್ಟೇ.
ಹಾಂ, ಅಂದರೆ ಇನ್ನೂ ಆರ್ ಸಿ ಕಾರ್ಡಲ್ಲಿ ಏನು ಎಂಟ್ರಿ ಮಾಡಿಸಿಲ್ಲ?
ಇಲ್ಲ, ಆರ್ ಸಿ ಕಾರ್ಡ್ ಎಂಟ್ರಿ ಇದೆ.
ಎಂಟ್ರಿ ಇದೆಯಾ?
ಎಂಟ್ರಿ ಇದೆ.
ಹಾಂ ಹಾಂ.
ಅಂದರೆ ಕೊಟ್ಟಿದ್ದೀವಿ ಅಲ್ಲಿಗೆ ಆರ್ ಟಿ ಒಗೆ.
ಹಾಂ.
ಇನ್ನೂ ಆರ್ ಸಿ ಕಾರ್ಡ್ ಬಂದಿಲ್ಲ.
ಓ, ಇನ್ನೂ ಒರಿಜಿನಲ್ ನಿಮ್ಮ ಕಡೆ ಬಂದಿಲ್ಲ?
ಬಂದಿಲ್ಲ, ಎಂಟ್ರಿ ಕೊಟ್ಟಿದ್ದೀವಿ.
Okay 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 insurance?
Insurance running ಇದೆ ಸರ್, ನವಂಬರ್ ಗಂಟೆ ಇದೆ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
Sir, eight seater.
Eight seater.
ಹಾಂ.
ಓಕೆ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಹಾಂ, ಓಕೆ ಸರ್, ಎಲ್ಲ ಒರ್ಜಿನೇಟ್ ಏನಿದೆ ಅದೇ ಸರ್.
ಹಾಂ, ಗಾಡಿ ಅಂದರೆ ಟಚಪ್ಪು ರೀಪೇಂಟು ಆ ಥರ ಏನೂ ಆಗಿಲ್ಲ?
ಇಲ್ಲ ಸರ್, ಏನಾಗಿಲ್ಲ.
ಒರಿಜಿನಲ್ ಪೇಂಟೆಲ್ಲ ಇದೆ?
ಇದೆ ಸರ್, ಒರಿಜಿನಲ್.
ಓಕೆ, ಟೈರ್ ಹೆಂಗಿದೆ ಮುಂದೆ ಹಿಂದೆ?
ಸರ್, ಟೈರ್ ನಾಲ್ಕು ವಸ್ತು.
ನಾಲ್ಕು ಹೊಸವು?
ಹಾಂ.
ಸ್ಟೆಪ್ನಿ?
ಸ್ಟೆಪ್ನಿ ಇದೆ ಸರ್, ಮಾಮೂಲಿ ಸ್ಟೆಪ್.
ಓಕೆ, ಇನ್ನೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ, ಬಂಪರು ಕೆರಿಯರ್ ಆ ಥರ ಏನಾದರೂ?
ಇಲ್ಲ ಸರ್, ಮುಂದ್ಗಡೆ ಮಾಮೂಲಿ ಬಂಪರ್ ಇದೆ.
ಹಾಂ.
ಅಷ್ಟೇ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ ಸರ್?
ಇಲ್ಲ ಸರ್, ಲೋನ್ ಇತ್ತು, ಕ್ಲಿಯರ್ ಆಗಿದೆ.
ಹ್ಞೂ.
ಹಾಂ ಸರ್.
ಅಂದರೆ ಈಗೆಲ್ಲ ಆರ್ ಟಿ ಒಯಿಂದನೂ ಕ್ಲೀನ್ ಮಾಡಿಸಿರಾ?
ಹ್ಞೂ ಸರ್, ಆರ್ ಟಿ ಒನ್ ಅದೀಗ ಅಪ್ರೂವಲ್ ಕೊಟ್ಟಿದ್ದೀವಿ.
ಹಾಂ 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 ಹಾಂ.
ಅದೀಗ ಎಲ್ ಪಿ ಜಿ ಎಂಟ್ರಿ ಕೊಟ್ಟಿದ್ದೀವಲ್ಲ, ಹಾಗೆ ಅದು ಅಪ್ರೂವಲ್ ಆಗುತ್ತೆ ಅಂತ ಹೇಳಿದ್ದಾರೆ.
ಓಕೆ, ಅಂದರೆ ಈಗ ತೊಗೊಳೋರು ಸಿ ಸಿ ಕಂಡೀಷನ್ ಕೊಡ್ತಾರೆ ನೀವು ಗಾಡಿ?
ನಾವು ಹಾಂ ಹಾಂ, ಸಿ ಸಿ ಖಂಡಿತ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಮೈಸೂರು, ಕೋ ಇಲ್ಲಿ ನಿಮಿಷಾಂಬ ಲೇಔಟು.
ಸಿಟಿಲಿನಾ?
ಹಾಂ, ಸಿಟಿನೇ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಮೂರು ಮೂವತ್ತೆಂಟು ಹೇಳೋಣ ಅಂತ ಸರ್.
ಮೂರು
ಮೂವತ್ತೆಂಟು.
ಮೂವತ್ತೆಂಟು?
ಹಾಂ.
ಹಾಂ, ಜಾಸ್ತಿ ಆಗಲಿಲ್ಲ ಸರ್ ಗಾಡಿ ರೇಟು?
ನೈನ್ಟೀನ್ ಮಾಡಲ್ವಾ?
ಹೌದು.
ಹಾಂ ಸರ್.
ನೈನ್ಟೀನ್ ಮಾಡಲ್ ಅಂದರೆ ಈಗ ಒಂದು ಏಳು ವರ್ಷ ಗಾಡಿ ಅಲ್ವಾ ಸರ್ ಅದು?
ಹಾಂ, ಆಯಿತು, ಆರು ವರ್ಷ ಆಯ್ತು ಸರ್.
ಹಾಂ.
ನೈನ್ಟೀನ್ ಮೇ ತಿಂಗಳು ಬರುತ್ತೆ.
ಹೌದು.
ಹಾಂ.
ಬಟ್ ಅಷ್ಟೊಂದು ರೇಟ್ ಹೇಳಿದ್ರೆ ಗಾಡಿ ಸೇಲ್ ಆಗುತ್ತಾ ಸರ್?
ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್, ನಿಮಗೆ ಏನಿಲ್ಲ.
ಅಲ್ಲ, ಹೆಚ್ಚು ಕಮ್ಮಿ ಅಂದರೆ ನೀವು ತೀರಾ ಜಾಸ್ತಿ ಹೇಳಿ ಸ್ವಲ್ಪ ಕಮ್ಮಿ ಮಾಡಿದ್ರೆ ಯಾರೂ ತಗೊಳ್ಳಲ್ಲ.
ಹಾಂ.
ಹೌದಾ? ಯಾಕಂದರೆ ಈ ಮಾರ್ಕೆಟಲ್ಲಿ ಏನು ರೇಟ್ ಓಡ್ತಾ ಇರುತ್ತೋ ಆ ರೇಟ್ ಹೇಳಿದರೆ ಬೇಗ ಸೇಲ್ ಆಗುತ್ತೆ.
ಹಾಂ. ಹ್ಞೂ.
ಇಲ್ಲ ಅಂದರೆ ಗಾಡಿ ನಿಮ್ಮ ಗಾಡಿ ನಿಮ್ಮ ಕಡೆನೇ ಇರುತ್ತೆ ಅಷ್ಟೇ.
ಹ್ಞೂ.
ಹಂಗಾಗಿ ಹೇಳ್ತಿರೋದು.
ಹಾಂ, ಗೊತ್ತಾಯ್ತು.
ನೋಡಿ, ನೀವೇನಾದರೂ ಅಟ್ಲೀಸ್ಟ್ ಒಂದು ಮೂರು ಮೂರು ಒಳಗೆ ಏನಾರ ಲೆಕ್ಕಾಚಾರಕ್ಕಿದ್ರೆ ಏನಾದರೂ ಸೇಲ್ ಆಗ್ಬೋದು.
ಹಾಂ. ಸರಿ ಸರ್, ಆಯಿತು, ಮಾಡಿಕೊಡೋಣ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಅದೇ ನಂಬರ್.
ಸರಿ ಸರ್, ಆಯಿತು.
ಹಾಂ.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು.
ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.